ಹಾಯ್, ನಮಸ್ತೆ. ಇವತ್ತಿನ ಟಾಪಿಕ್ ಏನಪ್ಪಾ ಅಂತ ಅಂದ್ರೆ, ನಮ್ಗೆಲ್ಲ ಗೊತ್ತಿರೋ ಹಾಗೆ ಚಿನ್ನ ಮತ್ತು ಬೆಳ್ಳಿ ಬೆಲೆ ಗಗನಕ್ಕೇರ್ತಾನೆ ಇದೆ. ಚಿನ್ನದ ರೇಟ್ ಕೇಳಿದ್ರೆ ಸಾಕು ತಲೆ ತಿರುಗುತ್ತೆ. ನಿನ್ನೆ ಮೊನ್ನೆ ತಾನೇ 10-12 ಸಾವಿರ ಇದ್ದ ಚಿನ್ನದ ಬೆಲೆ ಈಗ ಗ್ರಾಮ್ಗೆ 15-16 ಸಾವಿರ ಆಗಿದೆ. ಹೀಗಿರುವಾಗ ಈಗ ನಾವು ಚಿನ್ನ ಖರೀದಿಸಬೇಕಾ ಬೇಡವಾ? ಈ ಪ್ರಶ್ನೆ ಎಲ್ಲರಲ್ಲೂ ಮೂಡೋದು ಸಹಜ, ನಿಜ. ನೀವು ಕೂಡ ಏನಾದ್ರೂ ಚಿನ್ನ ಖರೀದಿಗೆ ಪ್ಲಾನ್ ಮಾಡ್ತಾ ಇದ್ರೆ Baba Vanga ಹೇಳಿರುವಂತಹ ಈ ಭವಿಷ್ಯ ಕೇಳಿ ನಿರ್ಧಾರ ಮಾಡಿ, ಇಲ್ಲಾಂದ್ರೆ ದೊಡ್ಡ ಲಾಸ್ ಆಗಬಹುದು. ಅಷ್ಟಕ್ಕೂ Baba Vanga ಚಿನ್ನದ ಬಗ್ಗೆ ಏನ್ ಹೇಳಿದ್ದಾರೆ, ಇದನ್ನ ತಿಳ್ಕೋಬೇಕು ಅಂದ್ರೆ ಈ ವಿಡಿಯೋವನ್ನ ಪೂರ್ತಿ ನೋಡಿ. ಹಾಗೆ ಒಂದ್ ಸ್ಮಾಲ್ ರಿಕ್ವೆಸ್ಟ್, ನೀವಿನ್ನೂ ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹೌದು, Baba Vanga ಅಂದ್ರೆ ಸುಮ್ನೆನಾ? ಅವರು ಹೇಳಿದ್ದೆಲ್ಲ ನಿಜ ಆಗ್ತಿದೆ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಫುಲ್ ಚರ್ಚೆ ನಡೀತಾ ಇದೆ. ಈಗ ಚಿನ್ನದ ಬೆಲೆ ರಾಕೆಟ್ ತರ ಮೇಲೆ ಹೋಗ್ತಿರೋದ್ ನೋಡಿದ್ರೆ ಅವರ ಭವಿಷ್ಯವಾಣಿ ನಿಜ ಆಗೋ ತರ ಕಾಣ್ತಾ ಇದೆ. 2026ರಲ್ಲಿ ದೊಡ್ಡ ಆರ್ಥಿಕ ಸಂಕಷ್ಟ ಬರುತ್ತೆ ಅನ್ನೋ ಮಾತು ಈಗ ಎಲ್ಲರ ನಿದ್ದೆ ಕೆಡಿಸಿದೆ. ಈಗಾಗಲೇ ಚಿನ್ನದ ರೇಟು ಐತಿಹಾಸಿಕ ಏರಿಕೆ ಕಂಡಿದೆ. ಜನರು ಸೇಫ್ ಆಗಿರ್ಲಿ ಅಂತ ಚಿನ್ನದ ಕಡೆ ಮುಖ ಮಾಡ್ತಿದ್ದಾರೆ. ಹಾಗಾದ್ರೆ ಮುಂದೇನಾಗುತ್ತೆ, ಬನ್ನಿ ನೋಡೋಣ. ಈಗಿನ ರೇಟ್ ನೋಡಿದ್ರೆ ಎದೆ ಜಲ್ಲನ್ನತ್ತೆ. ಭಾರತದಲ್ಲಿ 10 ಗ್ರಾಂ ಚಿನ್ನದ ಬೆಲೆ ಬರೋಬ್ಬರಿ 1,60,000 ಲಕ್ಷ ರೂಪಾಯಿ ದಾಟಿದೆ. ಷೇರು ಮಾರ್ಕೆಟಿನ ಏರು ಇಳಿತ ಮತ್ತು ಜಾಗತಿಕ ರಾಜಕೀಯದ ಟೆನ್ಷನ್ ನಿಂದಾಗಿ ಜನ ದುಡ್ಡಿಗಿಂತ ಚಿನ್ನವೇ ಸೇಫ್ ಅಂತ ಅದ್ರ ಮೇಲೆ ಬಂಡವಾಳ ಹಾಕ್ತಾ ಇದ್ದಾರೆ. ಇದೇ ಕಾರಣಕ್ಕೆ ರೇಟು ಗಗನಕ್ಕೆ ಏರಿದೆ. ದೀರ್ಘಾವಧಿಗೆ ಇದು ಲಾಭ ತಂದ್ರು ಮದುವೆಗೆ ಒಡವೆ ಮಾಡಿಸೋರ ಜೇಬಿಗೆ ಕತ್ತರಿ ಬಿದ್ದಂತಾಗಿದೆ. Baba Vanga ಪ್ರಕಾರ 2026ರಲ್ಲಿ ಇಡೀ ಪ್ರಪಂಚ ದೊಡ್ಡ ಆರ್ಥಿಕ ಸಂಕಷ್ಟಕ್ಕೆ ಸಿಲುಕಲಿದೆಯಂತೆ. ಬ್ಯಾಂಕುಗಳೇ ಅಲುಗಾಡೋ ಪರಿಸ್ಥಿತಿ ಬರಬಹುದು ಅನ್ನೋದು ಅವರ ಭವಿಷ್ಯವಾಣಿ. ಹೀಗಾದಾಗ ಜನರಿಗೆ ದುಡ್ಡಿಗಿಂತ ಚಿನ್ನವೇ ಆಪದ್ ಬಾಂಧವ ಅನ್ಸೋದು ಸಹಜ ಅಲ್ವೇ? ಇದೇ ಈಗ ವೈರಲ್ ಆಗ್ತಿರೋ ಸುದ್ದಿ. ಈ ಭಯವೇ ಚಿನ್ನದ ಬೆಲೆ ಏರಿಕೆಗೆ ತುಪ್ಪ ಸುರಿತಾ ಇದೆ. ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಿರೋ ಸುದ್ದಿ ಪ್ರಕಾರ 2026ರಲ್ಲಿ ಚಿನ್ನದ ಬೆಲೆ ಇನ್ನು 25ರಿಂದ 40% ಜಾಸ್ತಿ ಆಗಲಿದೆಯಂತೆ. ಅಂದ್ರೆ ಒಂದು ತೊಲ ಚಿನ್ನದ ಬೆಲೆ ಸುಮಾರು 2 ಲಕ್ಷ ಆಗಬಹುದು ಅಂತ ಹೇಳಲಾಗ್ತಾ ಇದೆ. ಅಬ್ಬಾ, ಇದೆಲ್ಲ ನಿಜ ಆದ್ರೆ ಸಾಮಾನ್ಯ ಜನರು ಚಿನ್ನದ ಅಂಗಡಿ ಕಡೆ ತಲೆ ಹಾಕೋಕ್ಕೂ ಆಗಲ್ಲ ಅನ್ಸುತ್ತೆ. ಇದು ಸರ್ವಕಾಲಿಕ ದಾಖಲೆ ಆಗೋದ್ರಲ್ಲಿ ಡೌಟೇ ಇಲ್ಲ. ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಿರೋ ಸುದ್ದಿ ಪ್ರಕಾರ 2026ರಲ್ಲಿ ಚಿನ್ನದ ಬೆಲೆ ಇನ್ನು 25ರಿಂದ 40% ಜಾಸ್ತಿ ಆದ್ರೆ ನಮಗೆ ಸುಮಾರು 2 ಲಕ್ಷ ಆಗಬಹುದು 10 ಗ್ರಾಂ ಚಿನ್ನಕ್ಕೆ. ಇದು ಸಾರ್ವಕಾಲಿಕ ದಾಖಲೆ ಆಗಬಹುದು. ಆದ್ರೆ ತಜ್ಞರು ಮಾತ್ರ ಗಾಬರಿ ಆಗ್ಬೇಡಿ ಅಂತಿದ್ದಾರೆ. ಈ ನಂಬರ್ಗಳು ಬರೀ ಊಹೆ ಅಷ್ಟೇ ಅಂತ ಹೇಳ್ತಿದ್ದಾರೆ. ಚಿನ್ನದ ಬೆಲೆ ಏರೋದು ಬಡ್ಡಿ ದರ, ಹಣದುಬ್ಬರ ಮತ್ತು ಜಾಗತಿಕ ರಾಜಕೀಯದ ಮೇಲೆ ನಿರ್ಧಾರ ಆಗುತ್ತಂತೆ. Baba Vanga ಹೇಳಿದ್ರು ಅಥವಾ ಇನ್ಯಾರೋ ಪೋಸ್ಟ್ ಮಾಡಿದ್ರು ಅಂತ ಕಣ್ಮುಚ್ಚಿ ನಂಬುದು ಬೇಡ ಅನ್ನೋದು ಎಕ್ಸ್ಪರ್ಟ್ಸ್ ಮಾತು. ಏರಿಕೆ ಆದ್ರೂ ಮತ್ತೆ ಕರೆಕ್ಷನ್ ಆಗೇ ಆಗತ್ತೆ ಅಂತ ಹೇಳ್ತಾ ಇದ್ದಾರೆ. ಒಟ್ನಲ್ಲಿ ರೇಟ್ ಜಾಸ್ತಿ ಆಗುತ್ತೆ ಅಂತ ಆಸ್ತಿ ಮಾರಿ ಅಥವಾ ಸಾಲ ಮಾಡಿ ಚಿನ್ನ ತಗೊಳಕ್ಕೆ ಹೋಗ್ಬೇಡಿ. ಚಿನ್ನ ಸೇಫ್ ಹೌದು, ಆದ್ರೆ ಅತಿಯಾಗಿ ಹೂಡಿಕೆ ಮಾಡೋದು ಡೇಂಜರ್.
2026ಕ್ಕೆ ಲಾಭ ಬರುತ್ತೆ ಅಂತ ಈಗಲೇ ರಿಸ್ಕ್ ತಗೋಬೇಡಿ. ನಿಮ್ಮ ಹತ್ರ ಇರೋ ಹಣದಲ್ಲಿ ಸ್ವಲ್ಪ ಸ್ವಲ್ಪ ಹೂಡಿಕೆ ಮಾಡಿ. ಕಳೆದ ವಾರ ಚಿನ್ನದ ಬೆಲೆ ದಿಢೀರಂತ ಬಿದ್ದು ಮತ್ತೆ ಮೇಲಕ್ಕೆ ಏರಿದೆ. ಈ ಕಣ್ಣಾಮುಚ್ಚಾಲೆ ಆಟ ನೋಡಿ ಹೂಡಿಕೆದಾರರೇ ಕನ್ಫ್ಯೂಸ್ ಆಗಿದ್ದಾರೆ. ಇತ್ತ ಅಸ್ಥಿರತೆ ಇರುವಾಗ ಲಾಭ ಮಾಡ್ಕೊಳ್ಳೋದು ಕಷ್ಟ. ಕೆಲವರು ಕಡಿಮೆ ಇದ್ದಾಗ ತಗೊಂಡು ಜಾಸ್ತಿ ಆದಾಗ ಮಾರೋ ಪ್ಲಾನ್ ಮಾಡ್ತಿದ್ದಾರೆ. ವಿಶ್ಲೇಷಕರಿಗೂ ಕೂಡ ಇದು ನಾಳೆ ಏನಾಗತ್ತೆ ಅಂತ ಹೇಳೋಕೆ ಸಾಧ್ಯನೇ ಆಗ್ತಾ ಇಲ್ಲ. ಇನ್ನು ಅಂತಿಮವಾಗಿ ಹೇಳೋದಿದ್ರೆ, ಚಿನ್ನ ಯಾವತ್ತಿದ್ರೂ ದೀರ್ಘಾವಧಿಗೆ ಒಳ್ಳೆ ಲಾಭ ಕೊಡುತ್ತೆ. ಆದ್ರೆ ವದಂತಿಗಳನ್ನ ನಂಬಿ ಪ್ಯಾನಿಕ್ ಆಗೋದ್ ಬೇಡ. ನಿಮ್ಮ ಮೂಲ ಹೂಡಿಕೆ ಪ್ಲಾನ್ ಏನಿದೆಯೋ ಅದನ್ನೇ ಫಾಲೋ ಮಾಡಿ. ಚಿನ್ನ ಹೊಳೆಯುತ್ತೆ ನಿಜ, ಆದ್ರೆ ಹುಷಾರಾಗಿಲ್ಲ ಅಂದ್ರೆ ಕೈ ಸುಡುತ್ತೆ. ಸದ್ಯ ನೀವು ಕೂಡ ಏನಾದ್ರೂ ಚಿನ್ನ ಖರೀದಿ ಮಾಡ್ಬೇಕು ಅಂತ ಪ್ಲಾನ್ ಮಾಡ್ತಾ ಇದ್ರೆ ಸ್ವಲ್ಪ ಯೋಚನೆ ಮಾಡಿ ಹೂಡಿಕೆ ಮಾಡಿ. ನಿಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಮಾತ್ರ ಹೂಡಿಕೆ ಮಾಡಿ. ಹಾಗಂತ ಚಿನ್ನದ ರೇಟ್ ಜಾಸ್ತಿ ಆಗತ್ತೆ ಅಂತ ಹೇಳಿ ಇವತ್ತೇ ನಿಮ್ಮ ಮನೆ, ಮಠ, ಆಸ್ತಿನೆಲ್ಲ ಮಾರಿ ಚಿನ್ನದ ಮೇಲೆ ಹೂಡಿಕೆ ಮಾಡೋಕೆ ಹೋಗ್ಲೇಬೇಡಿ. ಯಾಕಂತ ಅಂದ್ರೆ ತಜ್ಞರಿಗೂ ಕೂಡ ಈ ಚಿನ್ನದ ಬೆಲೆ ಬಗ್ಗೆ ಅಂದಾಜಿಸೋದು ಭಾರಿ ಕಷ್ಟವಾಗ್ತಾ ಇದೆಯಂತೆ.